ಎರಡು ತಾಲೂಕಿನ ಜನರಿಗೆ ಸಂಪರ್ಕ ಸೇತುವೆಯಾಗಿದ್ದ ತಲಕಟ್ ಮೇಲೆ ಸೇತುವೆ ಸಂಪರ್ಕ ಬಂದ್ ಆಗಿದೆ. ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವ ಹಳ್ಳದ ನೀರಲ್ಲಿ ಮಹಿಳೆಯರು ನಡೆದುಕೊಂಡು ದಡಕ್ಕೆ ಸಾಗುತ್ತಿರುವ ದೃಶ್ಯ ಬೆಚ್ಚಿ ಬೀಳಿಸುವಂತಿದೆ. ಕುಷ್ಟಗಿ ಮತ್ತು ಲಿಂಗಸುಗೂರು ತಾಲೂಕುಗಳ ಗಡಿ ಭಾಗದ ಅಂಕಲಿ ಮಠದ ಹಿಂಭಾಗದಲ್ಲಿರುವ ಹಿರೇಹಳ್ಳಕ್ಕೆ ಅಡ್ಡಲಾಗಿ ನಿರ್ಮಿಸಿದ ಹಳೆಯ ಸೇತುವೆ ಅತ್ಯಂತ ಕೆಳಮಟ್ಟದಲ್ಲಿದೆ. ಇದರಿಂದ ಪ್ರತಿ ವರ್ಷ ಮಳೆಗಾಲದಲ್ಲಿ ಹಳ್ಳ ತುಂಬಿ ಹರಿಯುತ್ತದೆ. ಈ ವೇಳೆ ಇದೇ ರಸ್ತೆ ಮೂಲಕ ಜಮೀನು ಹಾಗೂ ಕುಷ್ಟಗಿ ತಾಲೂಕಿನ ಹಳ್ಳಿಗಳಿಗೆ ಹೋಗಲು ಜನರು ಪರದಾಡುವಂತಾಗುತ್ತದೆ. ಈ ಬಗ್ಗೆ ಇಲಾಖೆಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗಮನಹರಿಸಿ ಹಳ್ಳಕ್ಕೆ ಮೇಲೆತ್ತರದ ಸೇತುವೆ ನಿರ್ಮಾಣ ಮಾಡಬೇಕೆಂದು ಗ್ರಾಮಸ್ಥರಾದ ಮಂಜುನಾಥ್, ಈರಣ್ಣ, ಬಸವರಾಜ್ ಸೇರಿ ಮಹಿಳೆಯರ ಒತ್ತಾಯವಾಗಿದೆ. Bureau report, Vikas News Kannada.
ಚೆನ್ನಾಗಿ
ಹ್ಮ್.
ಆತು ನಿಮ್ದೇನು ಆತು ಬೆನಿತ್ತು.
ಎಂತ ದಳ ಐತೈತ್ ನೋಡಲ್ಲಿ.
ಹಲೋ, ಇದು ಬಂದ್ಬಿಡಪ್ಪ, ಹಳದ ಇರಿಸಿದ್ವಿ ಹೋಸರ್ ಇಲ್ಲೇ. ನೀರು ಬಂದ್ರೆ ಅವ್ರು ನಮ್ದು ಆಗೈತಿ.
ಇದೆ.
ಹೋಗೋದು ಕಿಡಿದ್ರ ಮೇಲೆ ನಡೀತೆ ಅನ್ನೋದು, ಬುಡಕ್ ಹೋಗಿರ್ತಾವ ನೀರು. ಇಲ್ಲಿ ತೊಡಿ ಮಟ್ಟದ ನೋಡಿ, ಇಲ್ಲಿ ಇಲ್ಲಿ ನಮ್ಮಳ್ಳ.
ನಿಮ್ಮ ಹಳ್ಳ ಭಾರಿ ಹಳ್ಳಿದು.
ಅಲ್ಲ, ಮತ್ತೆ ಹೋಗ್ಬಾರ್ದಂದ್ರೆ ಮತ್ತೆ.
ಈ ಕಡೆ ನೋಡ್ರಿ ಅಂತ ಗೌಡ್ರ, ಈ ಕಡೆ ನೋಡ್ರಿ ಅಂತ, ಈ ಕಡೆ ಅಂತ ನೋಡ್ರಿ.
ಕಿಡಿದ್ರ ಯಾರ ನಂಬರ್ ಇಲ್ಲ ನೀನು ಊನೂರು.
ಹೆಂಗನ್ ತಟ ಇದು ಬರ್ರಿ, ಈರಪ್ಪಣ್ಣಿದ್ದ ಧೈರ್ಯ ಮಾಡಿದ.
ಏ ಬರ್ರಿ ಅಂತ ಹೇಳಿವಲ್ಲ, ಬೇಕು ಕರ್ಕೊಂಬಂದಿಲ್ಲ.
ಏ ಏ, ಎಲ್ಲಿ ಉಸು ಕಾಣಕತ್ತ? ಅಲ್ಲಿ ಕಾಣಕತ್ತದನ?
ಇಲ್ಲಿ ಅವ್ರ ತಟ ಈಗ ನೋಡಿ ಇಲ್ಲಿ ಸೀದಾ.
ಪ್ರೀತಿ, ವಿಶ್ವಾಸ ಮತ್ತು ಪ್ರೋತ್ಸಾಹದಿಂದ ಅತ್ಯಂತ ಮುನ್ನಡೆಯನ್ನು ಇಡುತ್ತಿರುವಂಥ ವಿಕಾಸ್ ನ್ಯೂಸ್ ಕನ್ನಡ ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಲೈಕ್ ಬಟನ್ ಒತ್ತುವ ಮೂಲಕ ನೀವು ಸದಾ ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.